ಉಡಾನ ಅಂದ್ರೇನು? ಸಾವಿನ ಸಮಯದಲ್ಲಿ ಇದು ಕ್ರಿಯಾಶೀಲ ಆಗಿರ್ತದೆ. ಸೂಕ್ಷ್ಮ ಶರೀರವನ್ನ ಸ್ಥೂಲ ಶರೀರದಿಂದ ಹೊರಗೆ ಹಾಕ್ಬೇಕಾದ್ರೆ ಏನು ನಡೆಯುವಂಥ ಕ್ರಿಯೆ ಏನೈತಿ ಅದಕ್ಕೆ ಉಡಾನ. ಅಂದ್ರೆ ನೀವೆಲ್ಲ ಇವೇನು ಸಿಸ್ಟಮ್ ಅದಲ್ಲ, ಪ್ರಾಣ, ಅಪಾನ, ವ್ಯಾನ, ಸಮಾನ, ಇವೆಲ್ಲ ಉಲ್ಟಾ ಆಗ್ತಾವ. ಯಾಕಂದ್ರೆ ದೇಹದಿಂದ ಬಿಟ್ಟು ಹೋಗ್ತದೆ ಸೂಕ್ಷ್ಮ ಶರೀರ, ಅದಕ್ಕೆ ಉಡಾಣ ಅಂತ ಹೇಳ್ತಾರೆ. ನೀವು ಪ್ಲೇನ್ ಒಳಗೆ ಹೋಗ್ಬೇಕಾದ್ರೆ ಹೇಳ್ತಾರೆ ನೋಡ್ರಿ, ನೀವು ಹಿಂದಿ ಒಳಗೆ ಹೇಳ್ತಿರ್ತಾರ ಅವ್ರು, ಉಡಾನ್ ಕರ್ತೆ ಸಮಯ ಕೃಪಯಾ ಸೀಟ್ ಬೆಲ್ಟ್ ಬಾಂದ್ ದೀಜಿಯೇ. ಉಡಾನ್ ಅಂದ್ರೆ ಹಾರಾಡೋದು. ಹಾಗೆ ಶರೀರ ಸಂಸ್ಕೃತ ಶಬ್ದ ಅದು. ನೋಡಿ, ನಮ್ಮಲ್ಲಿ ಅವಾಗ ಎಂಥ ಕಲ್ಪನೆಗಳು ಇತ್ತು ಅನ್ನೋದನ್ನ ಇದರ ಮೂಲಕ ಗೊತ್ತಾಗ್ತದೆ. ಸೂಕ್ಷ್ಮ ಶರೀರ ಸಾವಿನ ನಂತರವೂ ಮುಂದುವರಿತದೆ. ಯಾವಾಗ ನಮಗ ಬ್ರಹ್ಮಾಂಡ ವಿಸರ್ಜನೆ ಆಗುವವರೆಗೂ, ಅಂದ್ರೆ ನಾವು ಎಲ್ಲಿ ತನಕ ಮೋಕ್ಷವನ್ನು ಪಡೆಯೋದಿಲ್ಲ ಅಲ್ಲಿವರೆಗೂ ಕೂಡ ಇದು ಸೂಕ್ಷ್ಮ ಶರೀರ ಇರ್ತದೆ. ಸೂಕ್ಷ್ಮ ಶರೀರ ಅಂದ್ರೆ ಏನಂತ ತಿಳಿದ್ರಿ? ನಾನು, ನನ್ನ ಆಲೋಚನೆ, ನನ್ನ ಭಾವನೆ ಏನದಾವ ಅನ್ನೋದು ನನಗಷ್ಟೇ ಗೊತ್ತಿರ್ತೈತಿ, ನಿಮ್ಗೆ ಗೊತ್ತಾಕೈತೇನು? ಇಲ್ಲ. ಇದೇ ಸೂಕ್ಷ್ಮ ಶರೀರ. ಎಷ್ಟು ಸಿಂಪಲ್ ಅದ ನೋಡ್ರಿ. ಈ ಶರೀರ ನಮ್ಮ ಸ್ಥೂಲ ಶರೀರದಿಂದ ಮಾರ್ಪಟ್ಟ ಮೇಲೆ, ಬೇರ್ಪಟ್ಟ ಮೇಲೆ ಕೂಡ ಇರ್ತದೆ ಅನ್ನುವಂಥದ್ದು ಒಂದು. ಇನ್ನೊಂದು ಕಾರಣ ಶರೀರ. ನೀವು ಬೀಜವನ್ನ ನೋಡ್ತೀರಿ, ಆ ಬೀಜ ನೀವು ಬಿತ್ತಿದ್ರೆ ಮುಂದೆ ಗಿಡ ಆಗ್ತೈತಿ, ದೊಡ್ಡ ಮರ ಆಗ್ತೈತಿ. ಆದ್ರೆ ಬೀಜದೊಳಗೆ ಇದ್ರಾಗ ಮರ ಐತೆ ಅಂತ ಹೇಳಕ್ ಆಗ್ತೈತೆ? ಆ ಅವ್ಯಕ್ತ ಶಕ್ತಿ ಮುಂದದೇನು ಇವೆಲ್ಲ ಗಿಡ ಆಗಿ ಮರ ಆಗಿ ಆಗ್ತದಲ್ಲ, ಅದಕ್ಕೆ ಕಾರಣ ಶರೀರ. ಈ ಸೂಕ್ಷ್ಮ ಶರೀರ ಮತ್ತು ಸ್ಥೂಲ ಶರೀರ ಸೃಷ್ಟಿ ಆಗೋಕ್ಕಿಂತ ಮುಂಚೆ ಇದು ಸಂಭಾವ್ಯ ರೂಪದೊಳಗಿದೆ, ಪಾಸಿಬಿಲಿಟಿ, ಇದು ಕಾರಣ ಶರೀರ. ಇವೆಲ್ಲ ತಿಳ್ಕೊಂಡ್ರೆ ಈ ಮಾತು ನಮಗೆ ಅರ್ಥ ಆಗ್ತದೆ. ಮೋಕ್ಷ ಅಂದ್ರೆ ಏನು? ಈ ಸೂಕ್ಷ್ಮ ಶರೀರ ಏನೈತಲ್ಲ ಇದು ನಾಶ ಆಗ್ತದೆ, ಪರಮಾತ್ಮನೊಳಗೆ ಒಂದಾಗ್ತದೆ. ಸೂಕ್ಷ್ಮ ಶರೀರ ಅಂದ್ರೆ ಇದು ಆತ್ಮ ಇದ್ರ ಒಳಗಡೆ ಇರ್ತದೆ. ಆತ್ಮಕ್ಕೆ ರೂಪ ಇಲ್ಲ, you cannot see it, ರೂಪ ಇಲ್ಲ, ಅದು ಅವಿನಾಶಿನಿ, ಅದನ್ನು ನೀವು ನಾಶ ಮಾಡೋಕ್ಕಾಗಲ್ಲ. ಅದ್ರ ಸುತ್ತಲೂ ಇರ್ತಕ್ಕಂಥ ಇವು ಸೂಕ್ಷ್ಮ ಶರೀರ ಇವಂದ್ರೆ ಇವು ಕರ್ಮೇಂದ್ರಿಯ, ಜ್ಞಾನೇಂದ್ರಿಯ, ಇವೆಲ್ಲ ಕ್ರಿಯೆಗಳ ಕೂಡಿ ಏನಾಗಿರ್ತದೆ, ಇದು ಸೂಕ್ಷ್ಮ ಶರೀರ, ಇದು ಹೋಗ್ತದೆ ಮುಂದೆ. ಇವೆಲ್ಲ ಪರಮಾತ್ಮನೊಳಗೆ ಸೂಕ್ಷ್ಮ ಶರೀರ ಕೂಡ ನಾಶ ಆಗಿ ಪರಮಾತ್ಮನೊಳಗೆ ಒಂದಾಗೋದೇ ಮೋಕ್ಷ. ಇದಕ್ಕೆ ಮೋಕ್ಷ ಅಂತ ಹೇಳ್ಬೋದು. ಹಾಗೆ ಈಗ ಹೇಳ್ತಾರ, ಯಾವ ಆಸೆ ಆಕಾಂಕ್ಷೆಗಳನ್ನು ಒಳಗೊಂಡಂತ ಈ ದೇಹವನ್ನ ಯಾವ ಬೆಂಕಿಯಿಂದ ದಹಿಸೋದು ಆಗೋದಿಲ್ವೋ ಅಂತ ಶರೀರ ಬರೀ ಗುರು ಹಿಂಗೆ ಮುಟ್ಟಿದ್ರೆ ಸಾಕು. ಅಂದ್ರೆ ನಿಮ್ಮ ಕರ್ಮಫಲಗಳು, ನಿಮ್ಮ ಏನು ಸಂಚಿತ ಕರ್ಮಗಳು ಎಲ್ಲನೂ ಕೂಡ ನಾಶ ಆಗ್ತವೆ, ಸೂಕ್ಷ್ಮ ಶರೀರ ಕೂಡ ಹೋಗ್ತದೆ, ನಿಮಗೆ ಮೋಕ್ಷ ಸಿಗ್ತೈತೆ ಅಂತ. ಮೋಕ್ಷ ಅಂದರೆ ಶುದ್ಧ ಚೈತನ್ಯದಲ್ಲಿ ನಾವು ಒಂದಾಗೋದು. ಮತ್ತು ಇದಕ್ಕೆ ದಾರಿ ಇರ್ಬೇಕಲ್ಲ, ದಾರಿ ಅದಾವು. ಏನು ದಾರಿ ಅದಾವು? ಕರ್ಮ ಮಾರ್ಗ, ಜ್ಞಾನ ಮಾರ್ಗ, ಯೋಗ ಮಾರ್ಗ, ಭಕ್ತಿ ಮಾರ್ಗ, ಇವೆಲ್ಲ ಮೋಕ್ಷಕ್ಕೆ ದಾರಿಗಳು ಅಂತ ಹೇಳ್ತಾರೆ. ಕರ್ಮ ಮಾರ್ಗ ಅಂದ್ರೆ ಏನು? ನಾವೇನು ದಿನನಿತ್ಯ ಮಾಡ್ತಕ್ಕಂಥ ಕೆಲಸಗಳು ಕರ್ಮ. ಆ ಕರ್ಮದ ಪರಿಣಾಮ ಏನಂದ್ರೆ ಉತ್ಪತ್ತಿ ಆಗ್ತದೆ. ಕರ್ಮ ಮಾಡೋದ್ರಿಂದ ಬದಲಾವಣೆ ಆಗ್ತದೆ. ಆ ಕರ್ಮವನ್ನು ನಾವು ಶುದ್ಧ ಮಾಡಬೇಕು, ವಿಶುದ್ಧೀಕರಣ ಮಾಡಬೇಕು. ವಿಶುದ್ಧೀಕರಣ ಅಂದ್ರೆ ಏನು? ನಿಸ್ವಾರ್ಥ, ಗುರುವಿಗೆ ಅರ್ಪಣೆ ಮಾಡೋದು, ಏಕಾಗ್ರತೆಯಿಂದ ಮಾಡೋದು, ಭಕ್ತಿ ವೈರಾಗ್ಯದಿಂದ ಕೂಡಿದಂಥ ಕಾರ್ಯವನ್ನು ಮಾಡಿದಾಗ ಅದು ನಿಜವಾದ ಕರ್ಮ ಮಾರ್ಗ. ಇನ್ನು ಯೋಗ ಮಾರ್ಗ ನಿಮಗೆಲ್ಲ ಗೊತ್ತಿದೆ. ಯೋಗದೊಳಗೆ 8 ಸ್ಟೆಪ್ಸ್ ಅದಾವೆ, ಅದನ್ನು ನಾನು ಭಾಳ ಹೇಳಕ್ಕೆ ಹೋಗೋದಿಲ್ಲ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ, ಇವೆಲ್ಲ ಜ್ಞಾನ ಮಾರ್ಗ. ಇದು ಯೋಗ ಮಾರ್ಗ. ಜ್ಞಾನ ಮಾರ್ಗ ಅಂದರೆ ಏನು? ಜ್ಞಾನ ಮಾರ್ಗದಂದ್ರೆ ಏಕಾಗ್ರತೆಯನ್ನು ಮಾಡೋದು, ಆತ್ಮವಿದ್ಯೆಯನ್ನು ಕಲಿಯೋದು, ಇವೆಲ್ಲ ಜ್ಞಾನ ಮಾರ್ಗದೊಳಗೆ ಬರ್ತಾವೆ. ಇವೆಲ್ಲ ಈ ಮಾರ್ಗಗಳ ಮೂಲಕ ನಾವು ಮೋಕ್ಷವನ್ನು ಪಡಿಬಹುದು. ಇಂಥ ಮೋಕ್ಷವನ್ನು ಬರೀ ಗುರು ಮುಟ್ಟಿದ್ರೆ ಸಾಕು, ನಮಗೆ ಮೋಕ್ಷ ಸಿಗ್ತೈತೆ ಅನ್ನುವಂಥ ಮಾತನ್ನು ಹೇಳ್ತಾ ಬಾಬಾರವರು ಒಂದು ವಚನ ಕೊಡ್ತಾರೆ. ನನ್ನ ಭಕ್ತರ ಮನೆಯಲ್ಲಿ ಊಟಕ್ಕೆ ಉಡಲಿಕ್ಕೆ ಕೊರತೆ ಇರುವುದಿಲ್ಲ. ಯಾರು ನನ್ನನ್ನು ನಿಶ್ಚಲ ಚಿತ್ತದಿಂದ ಪೂಜಿಸುತ್ತಾರೆಯೋ ಅಂಥವರ ಯೋಗಕ್ಷೇಮವನ್ನು ನೋಡಿಕೊಳ್ಳುವುದೇ ನನ್ನ ವಿಶೇಷ ಗುಣ. ಇದೇ ಮಾತನ್ನು ಭಗವದ್ಗೀತೆಯೊಳಗೆ ಕೃಷ್ಣ ಹೇಳ್ತಾನೆ. ಶಿರಡಿಯೊಳಗೆ ನೀವೇನು ಹೊಸದು ನೋಡಂಗಿಲ್ಲ. ಬಾಬಾ ಭಗವದ್ಗೀತೆಯನ್ನು ಅಲ್ಲಿ ಪ್ರಾಕ್ಟಿಕಲ್ ಆಗಿ ನಡೆದು ತೋರಿಸಿದ್ರು. ಬಾಬಾ ಯಾವ ಪೂಜೆನೂ ಮಾಡ್ರಿ, ಯಾವ ನಿಯಮನೂ ಮಾಡ್ರಿ ಅಂತ ಹೇಳಲಿಲ್ಲ, ಇಂಥದೇ ಪೂಜೆಯನ್ನು ಮಾಡ್ರಿ ಅಂತ ಹೇಳಲಿಲ್ಲ. ಆದರೆ ಶುದ್ಧ ಮನಸ್ಕರಾಗಿರ್ರಿ, ಚಿತ್ತ ಶುದ್ಧ ಇರಲಿ, ವೈರಾಗ್ಯವಾಗಿರ್ರಿ. ಸಾಧನಾ ಚತುಷ್ಟಯ ಅಂತ ಬರ್ತದೆ, ಅದು ಮುಂದೆ ಹೇಳ್ತೇನೆ ನಿಮಗೆ. ಅದರಿಂದ ನೀವು ಕಾರ್ಯವನ್ನು ಮಾಡ್ರಿ ಅನ್ನುವಂಥ, ನಾವು ಜೀವನವನ್ನು ಹೇಗೆ ನಡೆಸಬೇಕು ಅನ್ನುವಂಥ ರೀತಿಯನ್ನು ಮಾತ್ರ ಅವರು ಹೇಳಿದ್ರೆ ಹೊರತು ಅವರು ಯಾವುದೇ ಧರ್ಮವನ್ನು ಸ್ಥಾಪನೆ ಮಾಡಲಿಲ್ಲ. ಹಾಗಾಗಿ ನಮ್ಮ ಟೆಂಪಲ್ ಒಳಗೆ ನೀವು ಯಾವುದೇ ಧರ್ಮದವ್ರು ಬಂದರೂ ಕೂಡ ನಾವು ಸ್ವಾಗತ ಮಾಡ್ತೇವೆ, ಎಲ್ಲರಿಗೂ ನಾವು ಸಮನಾಗಿ ನೋಡ್ತೇವೆ. ಇದೇ ಬಾಬಾನ ವಿಶಿಷ್ಟತೆ. ಹೀಗೆ ಇರಬೇಕಾದ್ರೆ ಮುಂದೆ ಇವರ ಆಶೀರ್ವಾದದಿಂದ ಎಷ್ಟೋ ಪವಾಡಗಳಾಗ್ತಾವೆ. ಹಾಗೆ ಕೋಪರ್ಗಾಂವದೊಳಗೊಬ್ರು ಗೋಪಾಲರಾವ್ ಗುಂಡ್ ಅಂತಿರ್ತಾರೆ. ಅವ್ರಿಗೆ ಮಕ್ಕಳಾಗಿರೋದಿಲ್ಲ. ಅದಕ್ಕೆ ಅವ್ರಿಗೆ ಮಕ್ಕಳಾದ್ಮೇಲೆ ಶಿರ್ಡಿ ಒಳಗೆ ಅವರು ಉರುಸು ಚಾಲೂ ಮಾಡ್ತಾರೆ. ಆ ಉರುಸು ಮಾಡೋ ಟೈಮ್ನಾಗ ಮುಂದೆ ಅದು ರಾಮನವಮಿಯಾಗಿ ಪರಿವರ್ತನೆ ಆಗ್ತೈತಿ ಅನ್ನುವಂಥದ್ದು ಒಂದು ಈ ಘಟನೆ ಬರ್ತೈತಿ. ಇದನ್ನು ನೀವು ವಿವರವಾಗಿ ಬುಕ್ಕಲ್ಲಿ ಓದ್ರಿ, ಇದನ್ನ ನಾನು ಇದನ್ನೇ ಹೇಳ್ಕೊತ ಹೋದ್ರೆ ಸರಿಯಾಗಲ್ಲ. ಈ ಚಾಪ್ಟರ್ ಒಳಗೆ ಮಸೀದಿ ದುರಸ್ತಿ ಮಾಡುವಂಥ ಕಾರ್ಯವನ್ನು ಬರ್ತದೆ. ಇದು ಒಂದನ್ನು ನಾನು ಹೈಲೈಟ್ ಮಾಡ್ತೇನೆ, ಯಾಕಂದ್ರೆ ಇದನ್ನು ನಾವೇ ಎಲ್ಲ ಮಾಡ್ತೀವಿ ಅಂತ ಹೋದ್ರೆ ಆಗಲ್ಲ. ಕೆಲವೊಬ್ಬರಿಗೆ ಕೆಲವೊಂದು ಕೆಲಸ ಕೊಟ್ಟಿರ್ತಾನೆ ದೇವರು, ಅದನ್ನೇ ನಾವು ಮಾಡ್ಬೇಕು. ಮಸೀದಿ ದುರಸ್ತಿ ಮಾಡ್ಬೇಕಂತ ಇವ್ರು ಗೋಪಾಲರಾವ್ ಗುಂಡು ನನಗೆ ಹೆಂಗೋ ಗಂಡ್ಮಕ್ಳಾಗ್ಯಾವು, ನಾನೇ ಮಾಡ್ತೇನೆ ಅಂತ ಹೋದಾಗ ಬೇಡ ಅಂತ ಪರ್ಮಿಷನ್ ಕೊಡಂಗಿಲ್ಲ ಬಾಬಾ. ಅವಾಗ ಚಾಂದೋರ್ಕರ್ ಅವರು ಕಾಕಾ ಸಾಹೇಬ್ ದೀಕ್ಷಿತರು ಇದನ್ನು ಮಾಡ್ತಾರೆ, ನೀವು ಮಾಡ್ರಿ ಅಂತ. ಯಾವಾಗ ಮಾಡ್ಬೇಕು ಇದನ್ನ? ಬಾಬಾ ಒಂದ್ ದಿವಸ ಚಾವಡಿಯೊಳಗೆ ಮಲಗ್ತಾರೆ, ಒಂದ್ ದಿವಸ ದ್ವಾರಕಾಮಯಿಯೊಳಗೆ ಮಲಗ್ತಾರೆ. ದ್ವಾರಕಾಮಯಿದು ಇವ್ರು ಕಂಬ ನಿಂದ್ರಿಸಿ ಎಲ್ಲ ಇದನ್ನ ಹಾಕ್ಬೇಕು, ತಗಡು ಹಾಕ್ಬೇಕು ಅಂತಂದ್ರೆ ಸಪ್ಪಳ ಆಗ್ತದೆ. ಅಲ್ಲಿದ್ದಾಗ ಮಾಡೋಕ್ಕಾಗೋದಿಲ್ಲ. ಬಾಬಾ ಯಾವಾಗ ಒಂದ್ ದಿವಸ ಅಲ್ಲಿ ಮಲ್ಕೊಂತಾರೆ, ಆ ಟೈಮ್ನಾಗ ಇವ್ರು ಮಾಡ್ತಿರ್ತಾರೆ. ಇದನ್ನ ಇವ್ರು ಬಂದು ಕಂಬ ನಿಂದ್ರಿಸ್ಬೇಕು. ಮರುದಿವ್ಸ ಬಾಬಾ ಅದನ್ನ ಬಂದು ಎಲ್ಲ ಕಿತ್ತೊಗಿತಾರೆ. ಕಿತ್ತೊಗೆದು ತಾತ್ಯ ಪಾಟೀಲ್ ಸಿಗ್ತಾನೆ ಕೈಗೆ, ಏಯ್ ಅಂತೇಳಿ ಅವನು ಹಿಡಿತಾರೆ. ಹಿಡಿದು ಅವನು ರುಮಾಲ್ ತೆಗೆದು ಒಗಿತಾರೆ, ಬೆಂಕಿ ಹಚ್ತಾರೆ, ಅದಕ್ಕೆ ಹಚ್ಚಿ 1 ರೂಪಾಯಿ ಒಗಿತಾರೆ ಅದ್ರಾಗ. ಇದು ಯಾರಿಗೂ ಅರ್ಥ ಆಗಲ್ಲ, ಬಾಬಾ ಹಿಂಗೆ ಯಾಕೆ ಮಾಡಿದ್ರು? ಕೆಲವೊಂದು ಸೂಚನೆಗಳನ್ನ ಕೆಲವೊಂದು ಘಟನೆಗಳ ಮೂಲಕ ನಮಗ ಬಾಬಾ ತಲುಪಿಸ್ತಿದ್ರೇನು ಅಂತ ನನಗನ್ನಿಸ್ತದೆ. ರುಮಾಲು ಯಾಕೆ ಒಗೆದ್ರು? ರುಮಾಲು ಪ್ರತಿಷ್ಠತೆಯ ಸಂಕೇತ. ಬೆಂಕಿ ಹಚ್ಚ್ರಿ ನಿಮ್ಮ ಪ್ರತಿಷ್ಠೆಗೆ ಅಂತ, ನಾನು ಮಾಡಾಕತ್ತೀನಿ ಅನ್ನೋ ಪ್ರತಿಷ್ಠೆಗೆ ಇಟ್ಕೋಬಾರ್ದು. ಆವಾಗ ಆ ಕಾರ್ಯವನ್ನು ಪರಮಾತ್ಮ ಒಪ್ಪಿಕೊಳ್ತಾನೆ. ನಾವು ರೊಕ್ಕ ಕೊಟ್ಟೆ ಅನ್ನುವಂಥದ್ದು ನೀವು ಭಾವನೆ ನಿಮ್ಮಲ್ಲಿ ಇರಬಾರ್ದು. ಅದಕ್ಕೆ ನಾಣ್ಯನೂ ಅದ್ರೊಳಗೆ ಹಾಕ್ತಾರೆ. ಇದ್ರ ಮೂಲಕ ಬಾಬಾ ತೋರಿಸ್ತಾರೆ, ಯಾವನ್ನು ನಾವು ನಿಷ್ಕಾಮವಾಗಿ ಮಾಡ್ತೇವೆ, ಯಾವರಿಗೆ ದೇವರಿಗೆ ಪ್ರೀತಿ ಆಗ್ಬೇಕನ್ನುವಂಥದ್ದು ಒಂದೇ ಉದ್ದೇಶದಿಂದ ಮಾಡ್ತೇವೆ, ಅದು ನಮಗವರಿಗೆ ತಲುಪ್ತದ ಅನ್ನುವಂಥ ಮಾತನ್ನ ಇಲ್ಲಿ ಬರ್ತದೆ. ಹಾಗೆ ಏನ್ ಮಾಡ್ತಾರೆ ಬಾಬಾ, ಕೊನೆಗೆ ಅವನ್ನ ತರಿಸಿ ಮತ್ತೆ ಎಲ್ಲ ಸತ್ಕಾರ ಮಾಡ್ತಾರೆ. ಒಂದು ಶಾಲ್ ತಗೊಂಬ ಇಲ್ಲ ನಮ್ಮ ತಾತ್ಯಾಗ ಅಂತೇಳಿ ಹೇಳಿ ಅದನ್ನು ಶಾಲು ತುಂಬಿಸಿ ಇದನ್ನ ಮಾಡ್ತಿರ್ತಾರೆ. ಬಾಬಾರವರು ಯೋಗ ಪರಿಣಿತರು, ಎಲ್ಲ ಥರದ ಯೋಗಗಳನ್ನು ಮಾಡ್ತಿರ್ತಾರೆ. ಒಂದು ದೋತಿ ಯೋಗ ಅಂತ ಇರ್ತದೆ, ಒಂದು 3 ಇಂಚು ಅಗಲ, 22.5 ಫೂಟ್ ಉದ್ದ. ಅದನ್ನು ಅರ್ಬಿ ಬಾಯಾಗಿಟ್ಕೊಂಡು ಹೊಟ್ಟೆ ತನಕ ತಲುಪಿಸಿ ಮತ್ತೆ ಹೊರಗೆ ತೆಗೆಯೋದು. ಇದು ಒಂದು ಯೋಗನೇ, ಹೊಟ್ಟೆ ಸ್ವಚ್ಛ ಮಾಡೋದು. ಅದ್ರ ಜೊತೆಗೆ ಖಂಡ ಯೋಗ ಅಂತ ಮಾಡ್ತಾರೆ. ಖಂಡ ಯೋಗ ಅಂದ್ರೆ ಎಲ್ಲ ಶರೀರದ ಭಾಗಗಳನ್ನ ಬೇರೆ ಮಾಡಿ ಇಡ್ತಿದ್ರು. ಇದು ನಾನು ಎಷ್ಟು ಲಿಟ್ರೇಚರ್ ರೆಫರ್ ಮಾಡಿದೆ, ನನಗೆ ಇದು ಎಲ್ಲಿ ಸಿಗ್ಲಿಲ್ಲ. ಖಂಡ ಯೋಗ ಮಾಡಿದವ್ರು ಯಾರು ಇದ್ರೇನು ಅಂತ. ಈ ಯೋಗವನ್ನ ಬಾಬಾರವರು ಸ್ವಯಂ ಸಿದ್ಧಿ ಪಡೆದದ್ದು. ಯಾಕಂದ್ರೆ ಅವರು ಅವತಾರಿಗಳಲ್ಲ. ರಾತ್ರಿ ಮಲಗಬೇಕಾದ್ರೆ ಕೈ ಒಂದ್ ಕಡೆಗೆ, ಕಾಲು ಒಂದ್ ಕಡೆಗೆ, ತಲೆ ಒಂದ್ ಕಡೆಗೆ. ಇದು ಯಾವಾಗ ಮೊದಲು ಆಗ್ತಿತ್ತು ಈ ಘಟನೆ, ಆಮೇಲೆ ನಿಲ್ಸಿದ್ರ ತನ್ನ. ಯಾವಾಗ ಇವರು ತಾತ್ಯ ಕೋತೆ ಪಾಟೀಲ್ ಮಹಾಸಾಪತಿಯವ್ರ ಜೊತೆಗೆ ಕೂಡಿ ಮಲಗಕ್ಕೆ ಚಾಲೂ ಮಾಡಿದ್ರು, ಆವಾಗ ಇದನ್ನ ಬಿಟ್ಟರು.
ಒಂದು ದಿವಸ ಒಬ್ಬ ಭಕ್ತ ಬಂದು ನೋಡ್ತಾನೆ, ಬಾಬಾರವ್ರ ತಲೆ ಒಂದು ಕಡೆ ಐತಿ, ಕಾಲು ಒಂದು ಕಡೆ ಅದಾವು, ಕೈ ಒಂದು ಕಡೆ. ಹೆದರ್ಬಿಟ್ಟ ಅವನು, ಯಾರೋ ಬಾಬಾನ ಮರ್ಡರ್ ಮಾಡ್ಯಾರ, ನಾ ಏನಾರ ಹೇಳಕ್ ಹೋದ್ರೆ ನನ್ನ ಹಿಡಿತಾರ ಅಂತ ಹೇಳಿ ಸುಮ್ಮನೆ ಹೋಗ್ಬಿಡ್ತಾನ. ಮರುದಿವ್ಸ ಮುಂಜಾನೆ ಬಂದು ನೋಡಿದ್ರೆ ಬಾಬಾ ಹೆಂಗೆ ಕುಂತಿದ್ರೆ ಹಂಗೆ ಕುಂತಿರ್ತಾರೆ. ಅವಾಗ ಬಾಬಾ ಹೇಳ್ತಾರೆ, ಏಯ್ ನಿನ್ನೆ ನೀ ಬಂದು ಹೋದಲ್ಲ, ನಾನು ನೋಡಿನದ ಸುಮ್ಮನಿದ್ದೆ ನಾನು. ನಾ ಏನಾರು ಮಾತಾಡಿದ್ರೆ ನಿನ್ನ ಪರಿಸ್ಥಿತಿ ಏನಾಗ್ತಿತ್ತು ಅವಾಗ? ನನ್ನ ತಲೆಯಿಂದ ಮಾತು ಬಂದ್ರೆ ನೀನು ಅಲ್ಲೇ ಸತ್ತು ಹೋಗ್ತಿದ್ದಿ, ಅದಕ್ಕೆ ನಾನು ಸುಮ್ಕಿದ್ದೆ ಅಂತ ಹೇಳ್ತಾರೆ. ಹೀಗೆ ಖಂಡಯೋಗ ಅವ್ರಿಗೆ ಸಿದ್ಧಿ ಇತ್ತು ಅಂತ. ಬಾಬಾರವರ ದರ್ಶನದಿಂದನೇ ಬಹಳ ಭಕ್ತರಿಗೆ ಲಾಭ ಆಯಿತು. ಎಷ್ಟೋ ಜನರು ಆರೋಗ್ಯವಂತರಾದರು, ದೃಢಕಾಯಿಗಳಾದರು, ಕುಷ್ಠರೋಗಿಗಳು ಗುಣ ಆದರು, ಕಣ್ಣಿಲ್ದವರಿಗೆ ಕಣ್ಣು ಬಂತು, ಮಕ್ಕಳಾಗದವರಿಗೆ ಮಕ್ಕಳಾದವು. ಇಂಥವೆಲ್ಲ ಘಟನೆಗಳು ಬಾಬಾರವರು ಮಾಡಿದರು, ಪವಾಡಗಳನ್ನು ಮಾಡಿಸಿದರು. ಒಮ್ಮೆ ಒಬ್ಬ ಬರ್ತಾನೆ, ನಮ್ಮಂತನೊಬ್ಬ ಡಯಾಬಿಟಿಸ್ ಇತ್ತವ್ರು, ಬಾಬಾರ ಹತ್ರ ಹೋಗಿ ಭೇಟಿ ಆದ್ರೆ ಡಯಾಬಿಟಿಸ್ ಗುಣ ಆಗ್ತದೆ ಅಂತ ಹೇಳಿ ಬಾಬಾರ ಹತ್ರ ಬರ್ತಾನೆ. ಬಂದ ಹೊತ್ನ್ಯಾಗ ಬಾಬಾರವ್ರು ಏನು ಪ್ರಸಾದ ಬಂದ್ರು ಎಲ್ಲರಿಗೂ ಹಂಚಿ ಕೊಡ್ತಿರ್ತಾರ. ಅವತ್ತು ಕಲ್ಲಂಗಡಿ ಹಣ್ಣು ಬರ್ತದೆ. ಭಾಳ ಇಂಟ್ರೆಸ್ಟಿಂಗ್ ಐತಿ ಕೇಳ್ರಿ. ಕಲ್ಲಂಗಡಿ ಹಣ್ಣನ್ನ ಬಂದ ಕೂಡಲೇ ಬಾಬಾರವರು ಮ್ಯಾಗಿಂದ ಕಟ್ ಮಾಡ್ತಾರೆ. ಆ ಮ್ಯಾಗಿಂದ ಕೆಂಪು ಬರ್ತೈತಲ್ಲ, ಅದನ್ನ ತಾತ್ಯಾಗ ಕೊಡ್ತಾರೆ, ಏ ತಗೋ ಇದನ್ನ. ಆ ಬಿಳೇದೇನು ಇರ್ತದಲ್ಲ, ತೊಗಟಿ ಅದು ಇರ್ತದಲ್ಲ, ಅದನ್ನ ಇವ ಯಾವ ಡಯಾಬಿಟಿಸ್ ಗುಣ ಮಾಡ್ತಾರಂತ ಬಂದಿರ್ತಾರಲ್ಲ, ಈಗ ತಿನ್ನಿದನ್ನ ಅಂತ ಹೇಳ್ತಾರೆ. ಅವ ಅದನ್ನ ಹೆಂಗ್ ತಿನ್ಬೇಕು? ಏನು ಬಾಬಾ ನಮ್ಮನ್ನು ಆಕಳ ಎಮ್ಮೆ ಮಾಡ್ಯಾರ, ಡಯಾಬಿಟಿಸ್ ಗುಣ ಆಗ್ಲಿ ಅಂತ ಬಂದ್ರೆ ಇದನ್ನ ಕೊಡ್ತಾರಲ್ಲ ಅಂತ ಹೇಳಿ ತಿರಸ್ಕಾರ ಮಾಡಿ ಹೋಗ್ತಾನೆ. ಅವ್ನ ಡಯಾಬಿಟಿಸ್ ಹಂಗೆ ಉಳಿತೈತಿ. ಅವ ಅದನ್ನ ಬಿಟ್ಟು ಹೋಗ್ಬಿಡ್ಲೆ ಬಾಬಾ, ಏ ತಾತ್ಯ ಇದನ್ನು ತಿನ್ನು ತಗೋ ಇದನ್ನ ಅಂತ ಹೇಳ್ಕೊಡ್ತಾನೆ. ಅವ ಭಕ್ತ ತಿಂತಾನೆ, ನೋಡ್ತಾನೆ, ಆಶ್ಚರ್ಯ ಅವನಿಗೆ. ಒಳಗಿಂದ ಕೆಂಪು ಭಾಗ ಹೆಂಗೆ ರುಚಿ ಇರ್ತೈತಿ, ಸಿಹಿ ಇರ್ತೈತಿ, ಹಂಗೆ ಇದು ಕೂಡ ಇರ್ತದೆ. ದೇವರ ಪ್ರಸಾದನ ಬಿಟ್ಟು ಹೋಗ್ಬಾರ್ದು. ಅವ ಹೋದ, ಅದಕ್ಕೆ ಅವ್ನ ಡಯಾಬಿಟಿಸ್ ಹಂಗೆ ಉಳೀತು. ಗುರುಗಳನ್ನು ಟೆಸ್ಟ್ ಮಾಡಕ್ಕೆ ಹೋಗ್ಬಾರ್ದು. ಇಂಥ ಅನೇಕ ಘಟನೆಗಳು ಬರ್ತಾವೆ. ಒಬ್ಬಾಕಿ 9 ವರ್ಷ ತನಕ ಮಾತು ಬಂದಿರಂಗಿಲ್ಲ. ಆ ಹುಡುಗಿನ ಕರ್ಕೊಂಬರ್ತಾರೆ ಬಾಬಾನ ಸಮೀಪ ಬಂದ ಹೊತ್ನ್ಯಾಗ ಆಕಿ, ಓ ಸಾಯಿಬಾಬಾ ಸಾಯಿಬಾಬಾ ಅನ್ಕೋತ ಮಾತಾಡ, ಫಸ್ಟ್ ಆಕಿ ಜೀವನದೊಳಗೆ ಮಾತಾಡಿದ್ದೇ ಸಾಯಿಬಾಬಾ. ಈ ಥರ ಪವಾಡಗಳನ್ನು ಸಾಕಷ್ಟು ಮಾಡಿದರೆ ಮುಂದೆ ಕೂಡ ನೀವು ನೋಡ್ತೀರಾ. ಒಬ್ಬರು ವಿಠ್ಠಲ್ ರಾವ್ ದೇಶಪಾಂಡೆ ಅಂತಿರ್ತಾರೆ, ಅವ್ರಿಗೆ ಕಣ್ಣಿರೋದಿಲ್ಲ. ಅವರಿಗೆ ಕಣ್ಣನ್ನು ದಯಪಾಲಿಸ್ತಾರೆ ದೇವರು ಸಾಯಿಬಾಬಾ. ಕೆಲವೊಂದು ಸತಿ ಭಕ್ತರಿಗೆ ಆಗುವಂತಹ ರೋಗಗಳನ್ನು ತಮ್ಮ ಮೇಲೆ ತಗೊಂಡು ಅದನ್ನು ಟ್ರಾನ್ಸ್ಫರ್ ಮಾಡಿ ಗುಣ ಮಾಡ್ತಿದ್ರು ಬಾಬಾ. ಕಾಪರ್ಡೆ ಅನ್ನುವಂಥ ಒಂದು ಫ್ಯಾಮಿಲಿ ಬರ್ತದೆ. ಅವ್ರ ಮಗನಿಗೆ ಪ್ಲೇಗ್ ಆದ ಹೊತ್ನ್ಯಾಗ ಎಲ್ಲ ಮೈ ಮೇಲೆ ಗುಳ್ಳೆ ಆಗ್ತಾವ. ಅವ್ರ ತಾಯಿ ಮಗ ಉಳಿತಾನೋ ಇಲ್ಲ, ನಾವು ಶಿರ್ಡಿಯಿಂದ ಹೋಗ್ತೀವಿ ಒಳ್ಳೆ ಅಂತ ಹೇಳಕ್ಕೆ ನಮಸ್ಕಾರ ಮಾಡಕ್ಕೆ ಹೋದಾಗ ಹೇಳ್ತಾವ, ಮಾಡ ಭಾಳ ಆಗೈತಿ ಇವತ್ತಿತ್ತಲ್ಲ ಹಂಗೆ ಕರ್ತೈತೆ ಅದು, ಯಾಕೆ ಚಿಂತೆ ಮಾಡ್ತೀವಿ ನೋಡಿಲ್ಲ, ಅದು ಭಕ್ತರ ಸಲುವಾಗಿ ನಾನು ಏನು ಮಾಡ್ಬೇಕಾಗೈತೆ ಅಂತ ಹೇಳಿ ಅವ್ರ ಧೋತಿ ಎತ್ತಿ ತೋರಿಸ್ತಾರೆ. ಅವ್ರ ಕಾಲ ಮ್ಯಾಗ ಅಲ್ಲಿ ಹೆಂಗೆ ಗುಳ್ಳೆ ಆಗಿರ್ತಾವ ಹಂಗೆ ಗುಳ್ಳೆ ಆಗಿರ್ತಾವ. ಅವಾಗ ತಂದು ಹೊಡಿತಾರ, ನನ್ನ ಮಗನ ಜಡ್ಡು ಬಾಬಾ ತಮ್ಮ ಮೇಲೆ ತಗೊಂಡು ಆರಾಮ್ ಮಾಡ್ತಾರಲ್ಲಪ್ಪ, ಇದು ಎಂಥ ಪವಾಡ. ಮುಂದೊಂದು 2-3 ದಿವಸದೊಳಗೆ ಅವ್ರು ಆರಾಮಾಗ್ತಾರೆ ಅನ್ನುವಂಥದ್ದು ಒಂದು ಮಾತು ಬರ್ತೈತಿ. ಸುಮಾರು 15 ನಿಮಿಷಗಳನ್ನು ಮೀರಿದ್ದೇನೆ. ನನ್ನ ಗುರಿಯ ಪ್ರಕಾರ ಇನ್ನೊಂದು ಅಧ್ಯಾಯವನ್ನು ಮುಗಿಸ್ಬೋದಾ? ಲಾಸ್ಟ್ ಅಂದರೆ 5 to 10 minutes. ಬಾಬಾರವರು ಇಲ್ಲಿ ಹೇಳ್ತಾರೆ, ಪ್ರಪಂಚದಲ್ಲಿ ಪರಮಾತ್ಮ ಕೋಟಿಗಟ್ಟಲೆ ಪ್ರಾಣಿಗಳನ್ನು, ಮಾನವ ಜೀವನವನ್ನು ಸೃಷ್ಟಿ ಮಾಡಿದ. ಸ್ವರ್ಗ, ಮರ್ತ್ಯ, ನರಕ, ಪಾತಾಳ, ಸಾಗರ, ಗಗನ, ಇವೆಲ್ಲ ಲೋಕಗಳು ಕೂಡಿದ್ರೆ ಯೂನಿವರ್ಸ್ ಅಂತ ಹೇಳ್ತೀವಲ್ಲ, ಪ್ರಪಂಚ ಆಗ್ತದೆ. ಇದರೊಳಗೆ ಮಾನವ ಜನ್ಮನೇ ಇಂಪಾರ್ಟೆಂಟ್. ಯಾಕಂದ್ರೆ ಮಾನವ ಜನ್ಮಕ್ಕೆ ಒಂದು ಮಹತ್ವ ಕೊಟ್ಟನ ದೇವರು. ನಿಮಗೊಂದು ಬೇರೆ ಪ್ರಾಣಿಗಳಿಗೆ ನಿಮಗೆ ಕೊಟ್ಟಂತ ಒಂದು ಮೇನ್ ಡಿಫರೆನ್ಸ್ ಅಂದ್ರೆ ಮೆದುಳು ವಿಚಾರ ಮಾಡುವಂಥ ಶಕ್ತಿ. This is the main difference. Central nervous system ಅಂತ ಹೇಳ್ತಾನೆ. ಎವಲ್ಯೂಷನ್ ಆಗ್ಬೇಕಾದ್ರೆ ಇದು ಲಾಸ್ಟಿಗೆ ಅಂತ. ಅದಕ್ಕೆ ನೀವು ನೋಡ್ತಾ ಇರ್ರಿ, ಈ ಸಿಸ್ಟಮ್ ಲೇಟೆಸ್ಟ್ ಆಗಿ ಬಂದಿದ್ದಕ್ಕೆ ಇದಕ್ಕೆ ರೀಜನ್ರೇಷನ್ ಕೆಪಾಸಿಟಿ, ಒಳ್ಳೆ ಆರಾಮಾಗೋ ಕೆಪಾಸಿಟಿ ಬಹಳ ಸ್ಲೋ ಇರ್ತದೆ. ಅದಕ್ಕೆ ನೀವು ನೋಡ್ತೀರಿ, ಪಾರ್ಸಿ ಹೊಡೆದವ್ರನ್ನ, ಮೆದುಳಿಗೆ ತ್ರಾಸಾದವ್ರನ್ನ, ಕೈ ಕಾಲು ಶಕ್ತಿ ಕಡಿಮೆ ಆದವ್ರು ಆರಾಮಾಗ್ಬೇಕಾದ್ರೆ ಭಾಳ ದಿವಸ ತಗೋತಾರ ಅವ್ರು. ಯಾಕಂದ್ರೆ ಇದು ಸೃಷ್ಟಿಯಲ್ಲಿ ಕೊನೆಗೆ ಬಂದಂಥ ಸಿಸ್ಟಮ್ ಇದು, ಸೆಂಟ್ರಲ್ ನರ್ವಸ್. ಇದನ್ನ ಮಾನವನಿಗೆ ಅಷ್ಟೇ ಕೊಟ್ಟನ, ಇದನ್ನ ನಾವು ಉಪಯೋಗ ಮಾಡಬೇಕು. ಈ ಪ್ರಪಂಚ ತಾತ್ಕಾಲಿಕ, ನಾವು ಬರೀ ಇಂದ್ರಿಯ ಭೋಗಗಳಲ್ಲಿಯೇ ನಾವು ಕಾಲ ಕಳಿಬಾರ್ದು ಅನ್ನುವಂಥ ನಾವು ಬುದ್ಧಿಯನ್ನು ನಮಗೆ ಪಡ್ಕೊಂಡ್ರೆ ಪರಮಾತ್ಮವನ್ನು ಹೊನ್ನುವಂಥ ಜ್ಞಾನ ನಮಗೆ ಸಿಗ್ತೈತಿ. ಇಲ್ಲ ಅಂದ್ರೆ ನಾವು ಇಂದ್ರಿಯ ಸುಖಭೋಗಗಳೇ ಲೇಸುವಂಥ ಕಡೆ ಹೋದ್ರೆ ನಮ್ಮ ದೇಹ ಹಾಳಾಗಿ ಹೋಗ್ತೈತಿ. ನಮ್ಮ ದೇಹವನ್ನು ಎದಕ್ಕೆ ಹೋಲಿಸ್ತಾರೆ, ಏನು ಮಾಡ್ಕೊಂತಾರೆ ಅಂದ್ರೆ ಕುದುರೆ ಗುರಿ ಮುಟ್ಟೋ ತನಕ ಕುದುರೆ ಚಲೋ ಇರ್ಬೇಕು ಅಲ್ಲ. ಅದಕ್ಕೆ ಈ ದೇಹವನ್ನು ನಾವು ಯಾವುದೇ ಚಟಾದಿಗಳಿಗೆ ಅಧೀನರಾಗದೆ ಉಳಿಸ್ಕೋಬೇಕು ಅನ್ನುವಂಥದ್ದು ಒಂದು ಮಾತನ್ನು ಇಲ್ಲಿ ಹೇಳ್ತಾರೆ. ಅದಕ್ಕೆ ನಾವು ಯಾವಾಗಲೂ ಪರಮಾತ್ಮನ ಕುರಿತು ಧ್ಯಾನ ಮಾಡಬೇಕು. ಸೋಮಾರಿತನ, ಆಲಸ್ಯತನ ಮಾಡಬಾರ್ದು. ಇದಕ್ಕಾಗಿ ನಾವು ಏನು ಮಾಡಬೇಕು? ನಮಗೆ ಬುಕ್ಸ್ ಇರಲ್ಲ, ಹೆಂಗೆ ಫಾಲೋ ಮಾಡ್ತೀರಾ? ಅದಕ್ಕೆ ಇಂಥ ಸತ್ಸಂಗಗಳನ್ನು ಅಟೆಂಡ್ ಮಾಡಬೇಕು. ಸಾಧು ಸಂತರ ಆಶ್ರಯವನ್ನು ಪಡಿಬೇಕು. ನೀವು ಅದನ್ನ ಥಿಯರಿ ನೋಡೋಕ್ಕಾಗಂಗಿಲ್ಲ. ಯಾವುದನ್ನು ನೀವು ನೋಡೋಕ್ಕಾಗೋದಿಲ್ಲೋ, ಯಾವುದನ್ನು ಗ್ರಂಥ ಪಠಿಸುವುದರ ಮೂಲಕ ನಿಮಗೆ ಸಿಗೋದಿಲ್ಲೋ ಅಂತಹದ್ದು ಈ ಪವಿತ್ರ ಆತ್ಮಗಳ ಸ್ನೇಹದಿಂದ ನೀವು ಪಡಿಬಹುದು.
ಅದಕ್ಕೆ ನೀವು ಗುರುಗಳ ಸಮೀಪ ನೀವು ಇರ್ಬೇಕು, ಸತ್ಸಂಗ ಇರ್ಬೇಕು. ಅಂದ್ರೆ ನಿಮಗೆ ಪಾರಮಾರ್ಥಿಕ ಜ್ಞಾನ ಅದು ಸಿಗ್ತದೆ. ಆರ್ಥಿಕ ಜ್ಞಾನ ನಿಮ್ಗೆ ಇಂಟರ್ನೆಟ್ ಒಳಗೆ ಸಿಗ್ತದೆ, ಎಲ್ಲ ಶೇರ್ ಮಾರ್ಕೆಟು ಅದೆಲ್ಲ ನೋಡೋದು ಸಿಗ್ತದೆ. ಆದ್ರೆ ಇಂಥದ್ದು ಸಿಗ್ಬೇಕಂದ್ರೆ ಇಂಥ ಸತ್ಸಂಗದೊಳಗನೇ ಬರ್ಬೇಕು ನೀವು. ಅದಕ್ಕೆ ಈ ಸತ್ಸಂಗದೊಳಗೆ ನೀವೆಲ್ಲರೂ ಇವತ್ತು ಬಂದ್ರಿ, ಏನು ಅನುಕೂಲ ಆಯ್ತು? ಒಂದು ಮಾರ್ಮಿಕವಾದ ಮಾತನ್ನು ಹೇಳ್ತೇನೆ. ನೀವು ಎಲ್ಲರೂ ಚಿಕ್ಕವರಿದ್ದಾಗ ಒಂದು ನೆನಪಿಟ್ಟಿರಾ, ನಾಳೆ 4 ಗಂಟೆಗೆ ಹೇಳ್ಬೇಕು, 5 ಗಂಟೆಗೆ ಹೇಳ್ಬೇಕು ಅಂತ ನಿಮ್ಮ ಗುರಿ ಇದ್ರೆ ಒಂದು ಗಡಿಯಾರಕ್ಕೆ ಕೀ ಕೊಡ್ತಿದ್ರಿ. ಕೀ ಕೊಟ್ಟು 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 ಅಲಾರಾಮ್ ಇಡ್ತಿದ್ರಿ. ಆ ಅಲಾರಾಮ್ ಕರೆಕ್ಟ್ ಆ ಟೈಮಿಗೆ ನಿಮ್ಮನ್ನ ಎಚ್ಚರ ಮಾಡಿಸ್ತು. ಈಗ ನೀವೆಲ್ಲರೂ ಅಲಾರಾಮ್ ಕೊಡಕತ್ತೀರಿ. ಇಲ್ಲಿ ಏನು ಇಷ್ಟು ತನಕ ಕೇಳಿರಿ, ಇದು ಅಲಾರಾಮೇ. ಅಲಾರಾಮ ನೀವು ಕೀ ಕೊಟ್ಟು ಕೂಡಲೇ ಹೊಡೆಯಂಗಿಲ್ಲ ಅದು. ಯಾವಾಗ ಹೊಡಿಬೇಕು ನಿಮ್ಮ ಜೀವನದಾಗ, ಯಾವಾಗ ಅದರ ಅವಶ್ಯಕತೆ ಬರ್ತೈತಿ ಆವಾಗ ಅದು ಹೊಡಿತೈತಿ. ಇವತ್ತು ನೀವು ಆಧ್ಯಾತ್ಮಿಕವಾದಂಥ ಅಲಾರಾಮನ್ನು ಆನ್ ಮಾಡಿರಿ ಈ ಸತ್ಸಂಗವನ್ನು ಅಟೆಂಡ್ ಮಾಡೋದ್ರಿಂದ ಅನ್ನುವಂಥ ಮಾತನ್ನು ಹೇಳ್ತಾ, ಬಾಬಾರವರು ತಂದ ಎಲ್ಲ ಆಹಾರಗಳನ್ನು ಭಿಕ್ಷೆ ಬೇಡಿ ಒಂದು ಜೋಳಿಗೆಯೊಳಗೆ ಹಾಕ್ತಿದ್ರು, ಒಂದು ಇನ್ನೊಂದು ಕೋಲಂಬ ಅಂತ ಇರ್ತಿತ್ತು, ಅದರೊಳಗೆಲ್ಲ ಮಿಕ್ಸ್ ಮಾಡಿ ಹಾಕಿ ಎಲ್ಲಗಳನ್ನು ತಿಂತಾರೆ. ಆ ಕೋಲಂಬದ ಅರ್ಥ ಏನಂದ್ರೆ ಮಣ್ಣಿನಿಂದ ಮಾಡಿದ ಮಡಿಕೆ. ಈ ದೇಹ ಹೇಗೆ ತಾತ್ಕಾಲಿಕ, ಮಣ್ಣಿನ ಕೂಡ ಅದರೊಳಗನ ಅದು ಆಹಾರವನ್ನು ಸೇವಿಸ್ತಿದ್ರು. ಅದರೊಳಗೆ ತಂದಂಥ ಆಹಾರವನ್ನು ಎಲ್ಲವನ್ನೂ ಮಿಕ್ಸ್ ಮಾಡಿ ಕಲಿಸಿ ಊಟ ಮಾಡ್ತಿದ್ರು. ಅವ್ರಿಗೆ ನಾಲಿಗೆ ಇತ್ತು, ರುಚಿ ಕಡೆ ಗಮನ ಇದ್ದಿದ್ದಿಲ್ಲ, ರುಚಿಗೇನೂ ಕಿಮ್ಮತ್ತು ಕೊಡ್ತಿದ್ದಿಲ್ಲ. ಸಿಹಿನೂ ಒಂದೇ, ಉಪ್ಪು ಒಂದೇ, ಕಹಿನೂ ಒಂದೇ. ಇದನ್ನು ನಾವು ಈಕ್ವಲ್ ಆಗಿ ಗಮನಿಸಬೇಕು, ಸಮಚಿತ್ತವಾಗಿ ನಾವು ನೋಡಬೇಕು ಅನ್ನುವಂಥ ಅರ್ಥವನ್ನು ಈ ಕೂಳಂಬದಲ್ಲಿ ಇರ್ತಕ್ಕಂಥ ಪದಾರ್ಥವನ್ನು ಪ್ರಸಾದವನ್ನಾಗಿ ಕೊಟ್ಟು ನಮಗೆ ಆ ಜ್ಞಾನವನ್ನು ಕೊಡ್ತಿದ್ರು. ಹಾಗೆ ಜೀವನವನ್ನು ಮಾಡಿದರು. ಇವ್ರಿಗೆ ಶಿರಡಿಯೊಳಗೆ ನಾವು ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ನಾವು ಹೊಂಟೀವ್ರಿ, ನಾವು ಬರ್ತೀವ್ರಿ ಅನ್ನೋದು ಸುಳ್ಳು. ಅದು ಬಾಬಾನ ಪ್ರೇರಣೆ ಇದ್ರೆ ಮಾತ್ರ ನಾವು ಹೋಗ್ಬೋದು, ಇಲ್ಲಿಕಂದ್ರೆ ಹೋಗೋಕ್ಕಾಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಸುಮಾರು 1 ತಾಸು 20 ನಿಮಿಷ 8 ಅಧ್ಯಾಯಗಳನ್ನು ಬಹಳ ಶ್ರದ್ಧೆಯಿಂದ ನೀವು ಕೇಳಿದ್ದೀರ. ಬಾಬಾರವರ ಆಶೀರ್ವಾದ ಕೃಪೆ ನಿಮ್ಮ ಮೇಲೆ ಇರಲಿ. ಇವತ್ತು ನೀವು ಅಲಾರಾಮ್ ಕೊಟ್ಟಿರಿ, ನಾಳೆ ಮುಂದಿನ ಭಾಗದೊಳಗೆ ಅದು ಯಾವಾಗ ಹೊಡಿತೈತೆ ಅನ್ನೋದನ್ನು ನೋಡಿ. ಇಷ್ಟು ಹೇಳಿ ಇವತ್ತಿನ ಮಾತುಗಳನ್ನು ನಾನು ವಿರಾಮ ಕೊಡ್ತೇನೆ. ಓಂ ಶ್ರೀ ಸಾಯಿ.